ನಮಸ್ತೆ ಸ್ನೇಹಿತರೆ, ನಿಮ್ಮೊಳಗೆ ಇರುವ ಸಂಪತ್ತಿನ ಭಂಡಾರದ ಬಗ್ಗೆ ನಾವು ತಿಳಿದುಕೊಳ್ಳೋಣ ಬನ್ನಿ. ನೀವು ನಿಮ್ಮ ಮನಸ್ಸಿನ ಕಣ್ಣನ್ನು ತೆರೆದು ನಿಮ್ಮೊಳಗೆ ಇರುವ ಅನಂತತೆಯ ಭಂಡಾರವನ್ನು ಕಾಣುವುದಾದರೆ ಅಪರಿಮಿತವಾದ ಐಶ್ವರ್ಯ ನಿಮ್ಮ ಸುತ್ತಲೂ ಇದೆ. ನಿಮ್ಮ ಬದುಕನ್ನು ಸುಖ, ಸಂತೋಷ, ಸಮೃದ್ಧಿಯೊಂದಿಗೆ ಬಾಳಲು ನೆರವಾಗುವ ಒಂದು ಚಿನ್ನದ ಗಣಿ ನಿಮ್ಮೊಳಗೆ ಇದೆ. ಆದರೆ ನಾವು ಎಲ್ಲಿಯೋ ಎಲ್ಲೆಲ್ಲಿಯೋ ಹುಡುಕುತ್ತಿದ್ದೇವೆ. ನಿಮ್ಮೊಳಗೆ ಹುಡುಕಿ ನೋಡಿ. ಆಗ ತಿಳಿಯುವುದು ನಮ್ಮೊಳಗೆ ಎಂತಹ ಅದ್ಭುತವಾದ ಸಂಪತ್ತು ಇದೆ ಎಂದು. ಆದರೆ ಎಲ್ಲರೂ ಹುಡುಕುವುದು ಎಲ್ಲಿ ಎಂದರೆ ನಮ್ಮೊಳಗಲ್ಲ, ಆದರೆ ಹೊರಗಿನ ಪ್ರಪಂಚದಲ್ಲಿ ಎಲ್ಲೆಲ್ಲಿ ಇದೆ ಎಂದು ಹುಡುಕುತ್ತಾ ಸಮಯವನ್ನು ತುಂಬ ವ್ಯರ್ಥ ಮಾಡುತ್ತಿದ್ದೇವೆ. ದಯಮಾಡಿ ನಿಮ್ಮೊಳಗೆ ಇರುವ ಶಕ್ತಿಯ ಅದ್ಭುತ ಎನರ್ಜಿಯ ಎಲ್ಲವನ್ನೂ ನಿಮ್ಮೊಳಗೆ ಇದೆ. ಮೊದಲು ಅದನ್ನು ಹುಡುಕಿ ನೋಡಿ, ನಿಮಗೆ ಸಿಗುವುದು ಅದ್ಭುತವಾದಂತಹ ಸಿರಿ, ಸಂಪತ್ತು, ನೆಮ್ಮದಿ ಎಲ್ಲವೂ ಸಿಗುತ್ತದೆ. ಧನ್ಯವಾದಗಳು ಈ ವಿಡಿಯೋವನ್ನು ವೀಕ್ಷಿಸಿದ ನಿಮ್ಮೆಲ್ಲರಿಗೂ.